Hello everyone, ನಮಸ್ತೆ. This is Shreyanvi from Mysore. Durgadevi ಮಹಿಷಾಸುರನ ಸಂಹಾರಕ್ಕೆಂದು ನವದುರ್ಗೆಯಾಗಿ ತನ್ನ ಶಕ್ತಿಶಾಲಿ ಆಯುಧಗಳಿಂದ ಮಹಿಷಾಸುರನ ಸಂಹಾರ ಮಾಡುತ್ತಾಳೆ. ನಂತರ ಆ ಆಯುಧಗಳನ್ನು ಶುಚಿಗೊಳಿಸಿ ಪೂಜಿಸಲಾಗುತ್ತದೆ. ಆ ದಿನವೇ ಆಯುಧ ಪೂಜಾ ದಿನ. ಈ ದಿನ ನಾವು ನಾವು ಯೂಸ್ ಮಾಡಿರೋ ಎಲ್ಲ ಆಯುಧಗಳನ್ನ ಪೂಜಿಸ್ತೀವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ನನ್ನ ಸೈಕಲ್ಗೆಲ್ಲ ನಾನು ಪೂಜೆ ಮಾಡಿದೆ. ನನ್ನ ಸೈಕಲ್ಗೆ ನಾನು ಪೂಜೆ ಮಾಡ್ಬೇಕಾದ್ರೆ ನಂಗೆ ತುಂಬ ಹ್ಯಾಪಿ ಆಗ್ತಿತ್ತು. ಪೂಜೆ ಮಾಡಿದೆ, ಸೈಕ್ಲಿಂಗ್ ಮಾಡಿದೆ, ಎಂಜಾಯ್ ಕೂಡ ಮಾಡಿದೆ. ಹಬ್ಬ ಅಂದ್ರೆ ಏನೋ ಒಂಥರ ಖುಷಿ ಅಲ್ವಾ? ಬೆಳಗ್ಗೆ ಬೇಗ ಏಳೋದು, ರೆಡಿ ಆಗೋದು, ಪೂಜೆ ಮಾಡೋದು ಏನೋ ಒಂಥರ ಖುಷಿ ಅಲ್ವಾ? ಆಯುಧ ಪೂಜೆ ದಿನ ನನ್ನ ಆಯುಧ ಆಗಿರೋ ಬುಕ್ಗೆಲ್ಲ ಪೂಜೆ ಮಾಡಿದೆ. ಮನೇಲಿರೋ ಎಲ್ಲ ಆಯುಧಗಳನ್ನು ಪೂಜೆ ಮಾಡಿದೆ. ಹಬ್ಬ ಅಂದ್ರೆ ಪೂಜೆ, ಪೂಜೆ ಆದ್ಮೇಲೆ ಊಟ. ನಮ್ಮನೆ ಆಯುಧ ಪೂಜೆ ದಿನ ಸ್ಪೆಷಲ್ ಏನ್ ಗೊತ್ತಾ? ಓ ಓ ಅಮ್ಮ ಜಾಮೂನ್ ಮಾಡ್ತಾ ಇದ್ದಾರೆ. It's my favourite. ಅಮ್ಮ ಹೇಗ್ ಜಾಮೂನ್ ಮಾಡ್ತಾ ಇದ್ದಾರೆ ನೋಡಿ. Ton ton ton, jamun ready. Wow, super. Jamun ಜೊತೆ ಇನ್ನೇನ್ ಮಾಡಿದಾರೆ ನೋಡೋಣ. ವಾವ್, ಪೂರಿ, ಸಾಗು, ಜಾಮೂನು, ಖೀರು, ಜೊತೆಗೆ ಉದ್ದಿನ ಬೋಂಡ. Once again, happy Ayudha Puja to all. Thank you for watching. Please like, share and subscribe my video. I will come with another interesting video very soon. Until that, bye bye.